ಎ ಜಿ ಸರ್ ಅವರ ಕಸಿನ್ ಬ್ರದರ್. ಈ ಕಾರ್ಯಕ್ರಮಕ್ಕೆ ತುಂಬಾ ಸ್ವಾಗತ ಸರ್, ಬನ್ನಿ ಸರ್. ಸ್ವಾಗತ. ಈಗ ಮಂಜುನಾಥ್ ಅವರಿಂದ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ಅಕ್ಕ ತಂಗಿಯರೇ ಮತ್ತು ಪರಿಚಯ ಆಗಲೇ ಹೇಳ ಹೇಳಿದ್ರು ಮಾನಸ ಮೇಡಮ್ ಅವರು. ಉಮಾ ಮಹೇಶನ ಕುಮಾರ ನಿನ್ನ ಸರಿ ಸಮಾನರ್ಯಾರಯ್ಯ. ಉಮಾ ಮಹೇಶನ ಕುಮಾರ ನಿನ್ನ ಸರಿ ಸಮಾನರ್ಯಾರಯ್ಯ. ವಿದ್ಯಾಧಿದೇವನೇ ಮುದ್ದು ಗಣೇಶನೇ, ವಿದ್ಯಾಧಿದೇವ.
ಮತ್ತೊಮ್ಮೆ ಇಲ್ಲಿ ಸೇರಿರುವ ಎಲ್ಲಾ ಸ್ನೇಹಿತರಿಗೂ ಸ್ವಾಗತ ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಶ್ರೀರಾಮ್. ನಮಸ್ಕಾರ.
ಧನ್ಯವಾದಗಳು ಮನುತಾ. ಸ್ವಾಗತ ಭಾಷಣ ಆಕ್ಚುಲಿ ನನ್ನ ಸ್ನೇಹಿತೆ ವತ್ಸಲ ಮಾಡಬೇಕಿತ್ತು. ಅವರು ಇವತ್ತು ಗೈರು ಹಾಜರಾದ ಕಾರಣ ಮನುತಾ ತುಂಬಾ ಚೆನ್ನಾಗಿ ಸ್ವಾಗತ ಭಾಷಣ ಮಾಡಿದ್ರಿ, ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಉದ್ಘಾಟನೆ.